ವೃಶ್ಚಿಕ ರಾಶಿಯ ಫಲಾಫಲ ಯಾವ ರೀತಿ ಇದೆ?
ನೋಡಿ, ವೃಶ್ಚಿಕ ರಾಶಿಯವರಿಗೆ ಸಾಲ ಮರುಪಾವತಿ ಮಾಡ್ತಕ್ಕಂತಹ ಒಂದು ವಿಶೇಷವಾದಂತಹ ವಾರ. ಈ ವಾರ ಭವಿಷ್ಯದಲ್ಲಿ ಹಲವಾರು ದಿನಗಳಿಂದ ಬಳಲ್ತಾ ಇರ್ತಕ್ಕಂತಹ ಸಾಲದ ಬಾಧೆ ಇದ್ದರೆ ಅಥವಾ ಆರ್ಥಿಕ ಮುಗ್ಗಟ್ಟಿದೆ, ಅದೆಲ್ಲವೂ ಕೂಡ ಪರಿಹಾರವಾಗುವಂತಹ ಸುಸಂದರ್ಭ, ಉತ್ತಮದಾಯಕವಾಗಿರ್ತಕ್ಕಂತಹ ಭವಿಷ್ಯ ಇದೆ. ಹವಳ ಮತ್ತು ಪುಷ್ಯರಾಗವನ್ನು ಧರಿಸಿ ಶನಿ ಮಹಾತ್ಮನ ಸ್ಮರಣೆಯನ್ನು ಮಾಡಿಕೊಳ್ಳಿ. ಹವಳವನ್ನು ನೀವು ಉಂಗುರದ ಬೆರಳಿಗೆ ಧರಿಸಬೇಕು ಮತ್ತು ಪುಷ್ಯರಾಗವನ್ನು ತೋರ್ಬೆರಳಿಗೆ ಧರಿಸ್ತಕ್ಕಂಥದ್ದು ಅತ್ಯಂತ ಹೆಚ್ಚು ಯಶಸ್ಸು. 3 ಕ್ಯಾರೆಟಿನ ಮೇಲ್ಪಟ್ಟು ನೀವು ಅದನ್ನು ಧರಿಸ್ಬೋದು. ಶನಿ ಪರಮಾತ್ಮನ ಆರಾಧನೆ ಮಾಡಿಕೊಳ್ಳಿ. ಕೊನೆಯದಾಗಿರ್ತಕ್ಕಂತಹ ಅರ್ಧಾಷ್ಟಮ ಶನಿಯ ಸಂದರ್ಭ, ಹಾಗಾಗಿ ಅತ್ಯಂತ ಹೆಚ್ಚು ಯಶಸ್ಸನ್ನು ಗಳಿಸಲಿಕ್ಕೆ ಶನಿ ಪರಮಾತ್ಮನ ಅನುಗ್ರಹ ವಿಶೇಷವಾಗಿ ಅವಶ್ಯಕವಾಗಿರುತ್ತೆ.
ವೃಶ್ಚಿಕ ರಾಶಿಯ ಫಲಾಫಲ ಯಾವ ರೀತಿ ಇದೆ?
ನೋಡಿ, ವೃಶ್ಚಿಕ ರಾಶಿಯವರಿಗೆ ಸಾಲ ಮರುಪಾವತಿ ಮಾಡ್ತಕ್ಕಂತಹ ಒಂದು ವಿಶೇಷವಾದಂತಹ ವಾರ. ಈ ವಾರ ಭವಿಷ್ಯದಲ್ಲಿ ಹಲವಾರು ದಿನಗಳಿಂದ ಬಳಲ್ತಾ ಇರ್ತಕ್ಕಂತಹ ಸಾಲದ ಬಾಧೆ ಇದ್ದರೆ ಅಥವಾ ಆರ್ಥಿಕ ಮುಗ್ಗಟ್ಟಿದೆ, ಅದೆಲ್ಲವೂ ಕೂಡ ಪರಿಹಾರವಾಗುವಂತಹ ಸುಸಂದರ್ಭ, ಉತ್ತಮದಾಯಕವಾಗಿರ್ತಕ್ಕಂತಹ ಭವಿಷ್ಯ ಇದೆ. ಹವಳ ಮತ್ತು ಪುಷ್ಯರಾಗವನ್ನು ಧರಿಸಿ ಶನಿ ಮಹಾತ್ಮನ ಸ್ಮರಣೆಯನ್ನು ಮಾಡಿಕೊಳ್ಳಿ. ಹವಳವನ್ನು ನೀವು ಉಂಗುರದ ಬೆರಳಿಗೆ ಧರಿಸಬೇಕು ಮತ್ತು ಪುಷ್ಯರಾಗವನ್ನು ತೋರ್ಬೆರಳಿಗೆ ಧರಿಸ್ತಕ್ಕಂಥದ್ದು ಅತ್ಯಂತ ಹೆಚ್ಚು ಯಶಸ್ಸು. 3 ಕ್ಯಾರೆಟಿನ ಮೇಲ್ಪಟ್ಟು ನೀವು ಅದನ್ನು ಧರಿಸ್ಬೋದು. ಶನಿ ಪರಮಾತ್ಮನ ಆರಾಧನೆ ಮಾಡಿಕೊಳ್ಳಿ. ಕೊನೆಯದಾಗಿರ್ತಕ್ಕಂತಹ ಅರ್ಧಾಷ್ಟಮ ಶನಿಯ ಸಂದರ್ಭ, ಹಾಗಾಗಿ ಅತ್ಯಂತ ಹೆಚ್ಚು ಯಶಸ್ಸನ್ನು ಗಳಿಸಲಿಕ್ಕೆ ಶನಿ ಪರಮಾತ್ಮನ ಅನುಗ್ರಹ ವಿಶೇಷವಾಗಿ ಅವಶ್ಯಕವಾಗಿರುತ್ತೆ.
ವೃಶ್ಚಿಕ ರಾಶಿಯ ಫಲಾಫಲ ಯಾವ ರೀತಿ ಇದೆ?
ನೋಡಿ, ವೃಶ್ಚಿಕ ರಾಶಿಯವರಿಗೆ ಸಾಲ ಮರುಪಾವತಿ ಮಾಡ್ತಕ್ಕಂತಹ ಒಂದು ವಿಶೇಷವಾದಂತಹ ವಾರ. ಈ ವಾರ ಭವಿಷ್ಯದಲ್ಲಿ ಹಲವಾರು ದಿನಗಳಿಂದ ಬಳಲ್ತಾ ಇರ್ತಕ್ಕಂತಹ ಸಾಲದ ಬಾಧೆ ಇದ್ದರೆ ಅಥವಾ ಆರ್ಥಿಕ ಮುಗ್ಗಟ್ಟಿದೆ, ಅದೆಲ್ಲವೂ ಕೂಡ ಪರಿಹಾರವಾಗುವಂತಹ ಸುಸಂದರ್ಭ, ಉತ್ತಮದಾಯಕವಾಗಿರ್ತಕ್ಕಂತಹ ಭವಿಷ್ಯ ಇದೆ. ಹವಳ ಮತ್ತು ಪುಷ್ಯರಾಗವನ್ನು ಧರಿಸಿ ಶನಿ ಮಹಾತ್ಮನ ಸ್ಮರಣೆಯನ್ನು ಮಾಡಿಕೊಳ್ಳಿ. ಹವಳವನ್ನು ನೀವು ಉಂಗುರದ ಬೆರಳಿಗೆ ಧರಿಸಬೇಕು ಮತ್ತು ಪುಷ್ಯರಾಗವನ್ನು ತೋರ್ಬೆರಳಿಗೆ ಧರಿಸ್ತಕ್ಕಂಥದ್ದು ಅತ್ಯಂತ ಹೆಚ್ಚು ಯಶಸ್ಸು. 3 ಕ್ಯಾರೆಟಿನ ಮೇಲ್ಪಟ್ಟು ನೀವು ಅದನ್ನು ಧರಿಸ್ಬೋದು. ಶನಿ ಪರಮಾತ್ಮನ ಆರಾಧನೆ ಮಾಡಿಕೊಳ್ಳಿ. ಕೊನೆಯದಾಗಿರ್ತಕ್ಕಂತಹ ಅರ್ಧಾಷ್ಟಮ ಶನಿಯ ಸಂದರ್ಭ, ಹಾಗಾಗಿ ಅತ್ಯಂತ ಹೆಚ್ಚು ಯಶಸ್ಸನ್ನು ಗಳಿಸಲಿಕ್ಕೆ ಶನಿ ಪರಮಾತ್ಮನ ಅನುಗ್ರಹ ವಿಶೇಷವಾಗಿ ಅವಶ್ಯಕವಾಗಿರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.